ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಲ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಏಪ್ರಿಲ್ ತಿಂಗಳ ಮೀನರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಮೀನರಾಶಿಗೆ ಏಪ್ರಿಲ್ ತಿಂಗಳು ಅನೇಕ ರೀತಿಯ ಸವಾಲುಗಳು, ಸಂಕಷ್ಟಗಳನ್ನು ಒಡ್ಡುವಂಥ ಒಂದು ಸಾಧ್ಯತೆ ಇರುತ್ತೆ. ಅಲ್ಲಿ ಈ ತಿಂಗಳ ನಿಮ್ಮ ವಾಕ್ಯವು ಪರೀಕ್ಷೆಗಳು ಕಠಿಣ, ನಿರೀಕ್ಷೆಗಳು ಕ್ಷೀಣ ಅಂತ ಬಂದಿವೆ. ಅಂದರೆ ಅಲ್ಲಿ ನಾನಾ ರೀತಿಯ ಪರೀಕ್ಷೆಗಳು ನಿಮಗೆ ಎದುರಾಗುವ ಸಾಧ್ಯತೆ, ಸಾಡೆಸಾತಿಯ ಒಂದು ಪೂರ್ಣ ಪ್ರಮಾಣದ ನಾನಾ ರೀತಿಯ ಸವಾಲುಗಳಿಗೆ ನೀವೀಗ ಸಿದ್ಧರಾಗಿರಬೇಕಾಗತ್ತೆ. ಅದೇ ರೀತಿ ನಿರೀಕ್ಷೆಗಳು ಸಹ ಕ್ಷೀಣ, ಅಂದರೆ ಯಾವುದನ್ನು ನೀವೀಗ ಬೇಗನೆ ಆಗತ್ತೆ, ಯಾವುದು ತಕ್ಷಣ ಆಗತ್ತೆ ಅನ್ನೋ ನಿರೀಕ್ಷೆ ಸಹ ಈಗ ಸುಳ್ಳಾಗತ್ತೆ, ಅವುಗಳು ಈಗ ಕ್ಷೀಣ ಅಥವಾ ದುರ್ಬಲ ಆಗಿಬಿಡುತ್ತೆ. ಹಾಗಾಗಿ ಪರೀಕ್ಷೆಗಳು ಕಠಿಣ, ನಿರೀಕ್ಷೆಗಳು ಕ್ಷೀಣ ಎಂಬಂತಹ ಒಂದು ವಾಕ್ಯ ನಿಮಗೆ ಈ ತಿಂಗಳಲ್ಲಿ ಅನ್ವಯ ಆಗುತ್ತೆ. ಅಲ್ಲಿ ನವಗ್ರಹಗಳ ವಿಚಾರದಲ್ಲಿ ಗೋಚಾರ ಫಲವನ್ನು ಹೇಳಲ್ಪಡುವಂಥದ್ದಾಗಿರೋ ಕಾರಣ ಅಲ್ಲಿ ನವಗ್ರಹಗಳಲ್ಲಿ ನಿಮಗೆ 7 ಗ್ರಹಗಳು ವಿರುದ್ಧವಾಗಿರುವಂಥದ್ದು, 7 ಗ್ರಹಗಳು ಈಗ ವಿರುದ್ಧವಾಗಿರ್ತವೆ. ಕೇವಲ ಚಂದ್ರ ಮತ್ತು ಶುಕ್ರರ ಅನುಗ್ರಹ ಒಂದು ನಿಮಗೆ ಸಿಗುವಂಥದ್ದು. ಚಂದ್ರನು ತಾರತಮ್ಯವಿಲ್ಲದೆ ಎಲ್ಲ ರಾಶಿಗಳಿಗೂ ಮಧ್ಯೆ ಮಧ್ಯೆ ಉತ್ತಮ ಫಲವನ್ನು ಕೊಟ್ಟೇ ಕೊಡ್ತಾನೆ. ಕನಿಷ್ಠ ಪಕ್ಷ 13ರಿಂದ 15 ದಿನಗಳು ಒಂದು ತಿಂಗಳಲ್ಲಿ ಚಂದ್ರನ ಬೆಂಬಲ ಪ್ರತಿ ರಾಶಿಗೆ ಬಂದೇ ಬರುತ್ತೆ, ಅದರಲ್ಲಿ ಏನೂ ಒಂದು ಸಂಶಯ ಇಲ್ಲ. ಅಂತಹ ಒಂದು ಚಂದ್ರನ ಬೆಂಬಲ ಅಷ್ಟೇ ನಿಮಗೆ ಮಧ್ಯ ಮಧ್ಯದಲ್ಲಿ ಸಿಗುತ್ತೆ ಹೊರತು ಏನು ಶುಕ್ರನ ಒಂದು ಅನುಗ್ರಹ ನಿಮಗೆ ಈ ತಿಂಗಳಲ್ಲಿ ಕೆಲವೊಮ್ಮೆ ಸಿಗ್ಬೋದಾಗಿದೆ. ಹಾಗಾಗಿ ಅಲ್ಲಿ ಗ್ರಹಗಳ ಒಂದು ಬೆಂಬಲದ ಕೊರತೆ, ವಿರುದ್ಧವಾದ ಗ್ರಹಗಳು ಜಾಸ್ತಿ ಆಗಿರುವಂಥದ್ದು. ಇಲ್ಲಿ ನೀವು ಎಲ್ಲ ನಿಮ್ಮ ಲೆಕ್ಕಾಚಾರಗಳು ಈಗ ಉಲ್ಟಾ ಆಗ್ಬೋದು, ಅಂದುಕೊಂಡಂಥ ಕೆಲಸ ಕಾರ್ಯಗಳು ಎಲ್ಲ ಅದು ನಿಮ್ಮ ವಿರುದ್ಧವಾಗಿ ಆಗ್ಬೋದು. ಹಿಂದೆ ಚೆನ್ನಾಗಿ ಸ್ಮೂತಾಗಿ ನಡೀತಾ ಇದ್ದ ನಿಮ್ಮ ವೃತ್ತಿನೋ ಉದ್ಯೋಗನೋ ವ್ಯಾಪಾರನೋ ಇದ್ದಕ್ಕಿದ್ದಂತೆ ದಿಢೀರಾಗಿ ಅಲ್ಲಿ ಸಮಸ್ಯೆಗಳು ಬರ್ಬೋದು. ಅದು ಕಾನೂನು ಸಮಸ್ಯೆ ಬರ್ಬೋದು, ಆರ್ಥಿಕ ಸಮಸ್ಯೆ ಬರ್ಬೋದು, ಕಾರ್ಮಿಕ ಸಮಸ್ಯೆ ಬರ್ಬೋದು, ಅಥವಾ ರಾ ಮೆಟೀರಿಯಲ್ ಸಮಸ್ಯೆಗಳು ಬರ್ಬೋದು, ಅಥವಾ ಆಗಂತುಕ ಅಂದರೆ ಯಾವುದೇ ಗೊತ್ತಿಲ್ಲದಂತಹ ಒಂದು ವಿಚಾರದಿಂದ ನಿಮಗೆ ಅಪರಿಚಿತವಾದ ಮೂಲದಿಂದಲೂ ಸಮಸ್ಯೆಗಳು ಬರ್ಬೋದಾಗಿದೆ. ಹಾಗಾಗಿ ಈ ತಿಂಗಳಲ್ಲಿ ನೀವು ಎಲ್ಲ ನಿಮ್ಮ ಮನೋಬಲವನ್ನು, ಆತ್ಮಬಲವನ್ನು ಚೆನ್ನಾಗಿ ಇಟ್ಕೋಬೇಕು. ಅದೇ ರೀತಿ ಯಾವುದೇ ಸಮಯದಲ್ಲಿ ನಿಮಗೆ ಆಗತಕ್ಕಂಥ ಆಘಾತಗಳಿಂದ ನೀವು ತೀರಾ ಹತಾಶರಾಗದೆ, ತೀರಾ ನಿರಾಶರಾಗದೆ, ಜೀವನದಲ್ಲಿ ನಿಮ್ಮ ಒಂದು ಏನೋ ಜೀವನದ ಒಂದು ಉತ್ಸಾಹವನ್ನು ಕಳೆದುಕೊಳ್ಳದೆ ನಿಮ್ಮ ಸಂಯಮವನ್ನು ಕಾಪಾಡಿಕೊಳ್ಬೇಕಾಗತ್ತೆ ಮೀನರಾಶಿಯವರು. ಇಲ್ಲಿ ಆರೋಗ್ಯದ ವಿಚಾರ ಗಮನಿಸಿದಾಗಲೂ ಆರೋಗ್ಯದಲ್ಲಿ ಸಹ ಅಷ್ಟು ಉತ್ತಮವಾದ ಫಲಿತಾಂಶಗಳು ನಿರೀಕ್ಷೆ ಆಗ್ತಾಯಿಲ್ಲ. ಅಲ್ಲಿ ಇರತಕ್ಕಂತಹ ಒಂದು ಗುರುವಿನ ಸ್ಥಿತಿ ಆಗಲಿ, ಅಲ್ಲಿರತಕ್ಕಂತಹ ಮಂಗಳನ ಸ್ಥಿತಿ ಆಗಲಿ, ನಿಮ್ಮಲ್ಲಿ ಜನ್ಮದಲ್ಲಿ ಬಂದಂಥ ಶನಿ ಮಹಾರಾಜ ಸ್ಥಿತಿಯು ನಿಮಗೆ ಆರೋಗ್ಯದಲ್ಲಿ ನಾನಾ ರೀತಿಯ ಸಂಕಷ್ಟಗಳಿಗೆ ಸವಾಲುಗಳು ಕಾರಣ ಆಗ್ಬೋದು.
ಕೆಲವೊಬ್ಬರಿಗೆ ಕೈ ಕಾಲುಗಳಲ್ಲಿ ಏನಾದರೂ ಸಮಸ್ಯೆಗಳು ಬರ್ಬೋದು, ಅಥವಾ ಏನಾದರೂ ಒಂದು ಸಣ್ಣ ಪುಟ್ಟ ಅವಘಡಗಳು, ಅಪಘಾತಗಳಿಗೆ ನೀವು ಒಳಗಾಗುವಂಥ ಸಾಧ್ಯತೆ. ಇನ್ನು ಕೆಲವರಿಗೆ ದೀರ್ಘಕಾಲದಿಂದ ಆರೋಗ್ಯ ಸಮಸ್ಯೆ ಉಳ್ಳವರಿಗೆ BP, sugar, heart ಅಥವಾ ಇನ್ನಿತರ ಸಮಸ್ಯೆ ಉಳ್ಳಂತಹ ಮೀನರಾಶಿಯವರಿಗೆ ಆ ಸಮಸ್ಯೆಯು ಈಗ ಕಂಟ್ರೋಲ್ ತಪ್ಪುವಂಥದ್ದು ಅಥವಾ ಆಸ್ಪತ್ರೆ ವಾಸ ಅನುಭವಿಸುವಂತಹ ಸಾಧ್ಯತೆಗಳು ಬರ್ಬೋದು. ಆಸ್ಪತ್ರೆ ಅಥವಾ ಔಷಧ ಉಪಚಾರಗಳಿಗೆ ಬಹಳಷ್ಟು ಖರ್ಚುಗಳು ಬರುವಂಥ ಸಾಧ್ಯತೆ ಬರುತ್ತೆ. ಇನ್ನು ಮೀನರಾಶಿಯ ಅವಲಂಬಿತರಾಗಿರ್ತಾರೆ. ಉದಾಹರಣೆಗೆ ಮೀನರಾಶಿಯ ಒಬ್ಬ ದುಡಿಯುವ ವ್ಯಕ್ತಿ ಮನೆಯಲ್ಲಿದ್ದರೆ ಅವನ ಮನೆಯ ಸದಸ್ಯರಿಗೂ ಸಹ ಏನಾದರೂ ಇಂತಹ ಸಮಸ್ಯೆಗಳು ಬರ್ಬೋದಾಗಿದೆ. ಹಾಗಾಗಿ ಅಂಥ ಒಂದು ಅನಿರೀಕ್ಷಿತವಾದ ಖರ್ಚುಗಳು ಆಸ್ಪತ್ರೆಗೋ, ಕೋರ್ಟ್ ಕಚೇರಿಗೋ ಅಥವಾ ಇನ್ನಿತರ ಯಾವುದೇ ರೀತಿಯ ಯಂತ್ರ ವಾಹನ ರಿಪೇರಿ ಅಂಥದ್ದು, ಆ ರೀತಿ ಬೇರೆ ಬೇರೆ ರೀತಿಯ ಅನಿರೀಕ್ಷಿತ ಮೂಲಗಳ ಖರ್ಚುಗಳು ಬರುವಂಥದ್ದು. ಆರೋಗ್ಯದಲ್ಲಿ ಸಹ ಏರುಪೇರು, ಹಣಕಾಸಿನಲ್ಲಿ ಸಹ ಏರುಪೇರು ಆಗುತ್ತೆ. ಹಣಕಾಸಿನ ವಿಚಾರವಾಗಿ ನಿಮಗೆ ಬರಬೇಕಾದ ಹಣ ನಿಂತು ಹೋಗುತ್ತೆ ಅಥವಾ ನಿಧಾನ ಆಗುತ್ತೆ. ನಿಮ್ಮ ಕೈಯಿಂದ ಹೋಗಬೇಕಾದ ಹಣ ಅಂದರೆ ನಿಮ್ಮ ಒಂದು ಖರ್ಚುಗಳು ಸ್ವಲ್ಪ ಈಗ ತುಂಬ ಸ್ಪೀಡಾಗಿ ಆಗುತ್ತವೆ. ಹಾಗಾಗಿ ಆದಾಯದಲ್ಲಿ ಕೊರತೆ ಅಥವಾ ಆದಾಯದಲ್ಲಿ ನಿಧಾನಗತಿ, ಖರ್ಚುಗಳಲ್ಲಿ ಸ್ವಲ್ಪ ಶೀಘ್ರಗತಿ ಆಗುತ್ತೆ. ಇನ್ನು ಬಾಂಧವ್ಯದ ವಿಚಾರಕ್ಕೆಲ್ಲ ಬಂದಾಗಲೂ ಅಷ್ಟೇ ಏಪ್ರಿಲ್ ತಿಂಗಳಲ್ಲಿ ಅಲ್ಲಿ ಬಾಂಧವ್ಯದಲ್ಲಿ <coughs> ಕೊರತೆ ಬರುವಂಥದ್ದು. ಅದು ಪತಿ ಪತ್ನಿಯ ಬಾಂಧವ್ಯ ಇರ್ಬೋದು, ತಂದೆ ಮಕ್ಕಳ ಬಾಂಧವ್ಯ ಇರ್ಬೋದು, ಅಥವಾ ನಿಮ್ಮ ಮೇಲಾಧಿಕಾರಿ ಮತ್ತು ಉದ್ಯೋಗಿಗಳ ಬಾಂಧವ್ಯ ಇರ್ಬೋದು. ಎಲ್ಲದರಲ್ಲೂ ಈಗ ಒಂದು ಹುಳಿ ಹಿಂಡಿದ ಘಟನೆಗಳು ಜರುಗುತ್ತವೆ. ಮೂರನೆಯ ವ್ಯಕ್ತಿಗಳ ಒಂದು ಚಾಡಿ ಮಾತಿನಿಂದನೋ ಅಥವಾ ನಿಮಗೆ ಇತರರ ಮೇಲೆ ಅನುಮಾನ ಬರೋದು ಅಥವಾ ಇತರರಿಗೆ ನಿಮ್ಮ ಮೇಲೆ ಸಂಶಯ ಬರುತ್ತೆ. ಹಾಗಾಗಿ ಅಲ್ಲಿ ಅನುಮಾನಾಸ್ಪದವಾಗಿ ನಿಮ್ಮ ಮೇಲೆ ಎಲ್ಲರೂ ಈಗ ಕಾಣುವಂಥ ಘಟನೆಗಳು ಜರುಗುತ್ತವೆ. ಜೊತೆಗೆ ಇತರರು ಮಾಡಿದ ಒಂದು ಅಪರಾಧಗಳು ನಿಮ್ಮ ತಲೆಗೆ ಬರುವಂಥದ್ದು, ಇವೆಲ್ಲ ಘಟನೆಗಳು ಆಗ್ಬೋದು. ಹಾಗಾಗಿ ನೆಮ್ಮದಿ ಅನ್ನೋದು ಸ್ವಲ್ಪ ಈಗ ಭ್ರಮೆ ಆಗ್ಬೋದು, ನೆಮ್ಮದಿ ಸಿಗುವಂಥ ಸ್ವಲ್ಪ ಕಡಿಮೆ ಆಗ್ಬೋದು. ಕೌಟುಂಬಿಕವಾಗಿಯೂ ವೈಯಕ್ತಿಕವಾಗಿಯೂ ವೃತ್ತಿ ವಿಚಾರದಲ್ಲೂ ಸಹ ನೆಮ್ಮದಿ ಸ್ವಲ್ಪ ಕೊರತೆ ಆಗ್ಬೋದು. ಹಾಗಾಗಿ ಈ ಎಲ್ಲ ಸಮಸ್ಯೆಗಳು ಏಕಕಾಲದಲ್ಲಿ ಅಟ್ಯಾಕ್ ಆಗುವಂಥದ್ದು, ಅದರ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಗಮನಿಸಬೇಕು. ಇನ್ನು ಕೆಲವೊಬ್ಬರಿಗೆ ವೃತ್ತಿ ಅಥವಾ ಉದ್ಯೋಗಕ್ಕೆ ತೊಡಕು ಅಥವಾ ಕುತ್ತು ಬರುವಂಥ ಒಂದು ಸಾಧ್ಯತೆ ಸಹ ಬರುತ್ತೆ. ಯಾಕಂದರೆ ಅಲ್ಲಿ ನಿಮ್ಮ ಸಹಾಯಕ್ಕೆ ಯಾವುದೇ ಗ್ರಹಗಳು ಇರುವುದಿಲ್ಲ. ಅಲ್ಲಿ ನಿಮಗೆ ಈಗ ನಿಮ್ಮ ಸಹಾಯಕ್ಕೆ ಅಂದರೆ ನಿಮ್ಮ ಪರವಾಗಿ ನಿಲ್ಲುವಂಥ ಒಂದು ಗ್ರಹಗಳ ಅಂಶ ಕಡಿಮೆ ಆಗ್ತಾ ಬರುತ್ತೆ. ವೀಕ್ ಅಂದರೆ ವೀಕ್ ಇರುತ್ತೆ. ಶುಕ್ರನ ಬೆಂಬಲ ಇದ್ದರೂ ಸಹ ಶುಕ್ರನಿಗೆ ವಕ್ರಗತಿ ಅಲ್ಲಿ 12ರ ತಾರೀಕುವರೆಗೂ ಶುಕ್ರನಿಗೆ ವಕ್ರಗತಿ ಇರುವ ಕಾರಣ ಅದರಿಂದಲೂ ನಿಮಗೆ ಅಷ್ಟೊಂದು ಕೆಲವೊಮ್ಮೆ ಸಹಾಯ ಆಗಲಿಕ್ಕಿಲ್ಲ. ಕೇವಲ ಚಂದ್ರನ ಒಂದು ರಕ್ಷಣೆಯನ್ನು ನಂಬಿಕೊಂಡಿರಬೇಕು, ಅಂದರೆ ಮಾತೃ ಶಕ್ತಿ ಅಂತ ಹೇಳ್ತಾರೆ ಚಂದ್ರನು. ಹಾಗಾಗಿ ಆತನು ತಾರತಮ್ಯವಿಲ್ಲದೆ ಎಲ್ಲರಿಗೂ ಮಧ್ಯೆ ಮಧ್ಯೆ ಉತ್ತಮ ಫಲವನ್ನು ಕೊಟ್ಟೇ ಕೊಡ್ತಾನೆ. ಕಾರಣ ಚಂದ್ರನ ಬೆಂಬಲವನ್ನು ನೀವು ನೆಚ್ಚಿಕೊಳ್ಬೇಕಾಗತ್ತೆ. ಹಾಗಾಗಿ ಇಲ್ಲಿ ನಿಮಗೆ ತಾಳ್ಮೆ ಅನ್ನೋದು ಬಹಳ ಒಂದು ಮುಖ್ಯ. ಈ ಮೀನರಾಶಿಯವರಿಗೆ ಈ ಕಾಲದಲ್ಲಿ ತಾಳ್ಮೆ ಅನ್ನೋದು ಅದೇ ನಿಮಗೆ ತಾಳುವಿಕೆಗೆ ಅಂತ ಅನ್ಯ ತಪವಿಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಆ ಒಂದು ತಾಳ್ಮೆಯನ್ನು ನೀವೀಗ ನಿಮ್ಮಲ್ಲಿ ಅಳವಡಿಸಿಕೊಳ್ಬೇಕಾಗತ್ತೆ. ಅದೇ ರೀತಿ ಮುಂದೆ ಆಗತಕ್ಕಂಥ ನಾನಾ ರೀತಿಯ ಸಂಕಷ್ಟಗಳು ಅದನ್ನು ಇವತ್ತೇ ಇದೇ ಕೊನೆ ಆಗೋದಿಲ್ಲ. ಸಾಡೆ ಸಾತಿಯ ಪರಿಣಾಮ ಇನ್ನಷ್ಟು ನಿಮಗೆ ಮುಂದುವರಿಯಲಿದೆ. ಮುಂದೆ ಬರತಕ್ಕಂಥ 2 ವರ್ಷಗಳಲ್ಲಿ ಸಹ ನಾನಾ ರೀತಿಯ ಸವಾಲುಗಳು ಎದುರಾಗ್ಬೋದು. ಆದರೆ ಈ ತಿಂಗಳಲ್ಲಿ ನಿಮಗೆ ಸ್ವಲ್ಪ ಅಧಿಕವಾದ ಸವಾಲಿದೆ. ಕೆಲವು ತಿಂಗಳಲ್ಲಿ ಒಂದು 2 ಅಥವಾ 3 ಗ್ರಹಗಳ ಬೆಂಬಲ ನಿಮಗೆ ಬರಲಿದೆ. ಆದರೆ ಈ ತಿಂಗಳಲ್ಲಿ ಕೇವಲ ಏಕೈಕ ಶುಕ್ರನನ್ನೇ ನೆಚ್ಚಿಕೊಂಡಿರುವ ಕಾರಣ ಅಲ್ಲಿ ಅನೇಕ ರೀತಿಯ ಒಂದು ವ್ಯತ್ಯಾಸದ ಪರಿಣಾಮಗಳು ಆಗ್ಬೋದಾಗಿದೆ. ಹಾಗಾಗಿ ತನು ಮನ ಧನದ ಒಂದು ಸಂಯಮವನ್ನು ಕಾಪಾಡಿಕೊಳ್ಬೇಕು. ತನು ಅಂದರೆ ಆರೋಗ್ಯದ ವಿಚಾರ, ಮನ ಅಂದರೆ ಮನಸ್ಸಿನ ನಿಯಂತ್ರಣ, ಧನ ಅಂದರೆ ಹಣಕಾಸಿನ ನಿಯಂತ್ರಣ. ಆ ಮೂರರ ವಿಚಾರದಲ್ಲೂ ಎಚ್ಚರಿಕೆ ಹೆಜ್ಜೆ.
ಯಾವುದೇ ರೀತಿಯ ರಿಸ್ಕ್ ತೆಗೆದುಕೊಳ್ಳುವಂಥ ಕೆಲಸಕ್ಕೆ ಕೈ ಹಾಕಬೇಡಿ. ತುಂಬ ಸಾಲ ಕೊಡೋದು, ತುಂಬ ಸಾಲ ಮಾಡೋದು ಈಗ ಖಂಡಿತವಾಗಿ ಮಾಡಲೇಬಾರ್ದು. ಅಥವಾ ನಿಮಗೆ ಅನುಮಾನಾಸ್ಪದ ವ್ಯಕ್ತಿಗಳ ಜೊತೆಗೆ ಏನಾದ್ರು ನೀವು ಯಾವುದು ಪಾರ್ಟ್ನರ್ಶಿಪ್ ಮಾಡೋದಾಗಲಿ, ಅಂಥ ರಿಲೇಷನ್ಶಿಪ್ಗಳನ್ನು ಬೆಳೆಸೋದಾಗಲಿ ಅದೆಲ್ಲ ಮಾಡೋದಲ್ಲ. ಜೊತೆಗೆ ನಿಮ್ಮದಲ್ಲದ ವಿಚಾರಕ್ಕೆ ನೀವು ತಲೆ ಹಾಕೋದು ಅಥವಾ ಇತರರಿಗೆ ಶ್ಯೂರಿಟಿ ಜಾಮೀನುಗಳು ಹಾಕಲಿಕ್ಕೆ ಹೋಗುವಂಥ ಇವೆಲ್ಲ ಯಾವುದು ಮಾಡಲಿಕ್ಕೆ ಹೋದರೆ ನೀವು ಅದರಲ್ಲಿ ಸಿಲುಕಿಕೊಳ್ಳುವಂಥ ಸಾಧ್ಯತೆ ಬಹಳ ತುಂಬ ಆಗಿರುತ್ತೆ. ಅಲ್ಲದೆ ಯಾವುದೇ ರೀತಿಯ ಕಾನೂನು ವಿರೋಧಿಸುವಂಥದ್ದು ಅಥವಾ ಕಾನೂನಿಗೆ ವಿರುದ್ಧವಾದಂಥ ಕೆಲವು ಚಟುವಟಿಕೆಗಳು, ಅನೈತಿಕ ವಿಚಾರ ಅವೆಲ್ಲ ಕೈ ಹಾಕಿದರೆ ಅಲ್ಲಿನೂ ಹಾಗೆ ನಿಮಗೆ ಸೋಲಾಗುವ ಅಥವಾ ನಿಮ್ಮ ಮೇಲೆ ಕೇಸು ಅಥವಾ ಜೈಲುವಾಸ ಇತ್ಯಾದಿಗಳು ಆಗುವಂಥ ಸಾಧ್ಯತೆ ಬರ್ಬೋದಾಗಿದೆ. ಹಾಗಾಗಿ ಇದು ಕಠಿಣತರವಾದ ಒಂದು ಪರೀಕ್ಷೆ ಇರುತ್ತೆ. ಶನಿ ಮಹಾರಾಜರ ನಿಮ್ಮ ಜನ್ಮಕ್ಕೆ ಬಂದಿರುವ ಕಾರಣ ಅಲ್ಲಿ ತನು ಮನ ಧನದ ಒಂದು ಸಂಯಮ ನಿಮಗೆ ಈ ತಿಂಗಳಲ್ಲಿ ಖಂಡಿತವಾಗಿ ಬೇಕೇ ಆಗತ್ತೆ. ಅಲ್ಲಿ ಯಾವುದೇ ಗ್ರಹಗಳಿಂದ ನಿಮಗೆ ರಕ್ಷಣೆ ಸಿಗುವಂಥ ವಿಚಾರವು ಸ್ವಲ್ಪ ಈಗ ಕನಸಿನ ಮಾತಾಗ್ಬೋದು. ಇವೆಲ್ಲವೂ ಸಾಮಾನ್ಯವಾಗಿ ಈ ತಿಂಗಳಲ್ಲಿ ನೀವು ವಹಿಸಬೇಕಾದ ಎಚ್ಚರಿಕೆ ವಿಚಾರ ಹೇಳಿದ್ದೇನೆ. ಇನ್ನು ವಿದ್ಯಾರ್ಥಿ, ಯುವಕರು, ಸಾಧಕರು ಅಷ್ಟೇ, ನೀವು ಯಾವುದೇ ರೀತಿಯ ದುಶ್ಚಟಗಳಿಗೆ, ದುರ್ವ್ಯವಹಾರಗಳಿಗೆ, ಅವ್ಯವಹಾರಗಳಿಗೆ ಈಗ ಬಲಿ ಬೀಳುವಂಥದ್ದಲ್ಲ. ಜೊತೆಗೆ ನಿಮ್ಮ ಅಭ್ಯಾಸ, ಶಿಕ್ಷಣ ಅಥವಾ ಸಾಧನೆ ಏನಿದೆ ಅದಕ್ಕೆ ನೀವು ಚೆನ್ನಾಗಿ ಗಮನ ಕೊಡಬೇಕು. ಇಲ್ಲಿ ನಿಮ್ಮ ಮೈಂಡ್ ಡಿವಿಯೇಟ್ ಆಗಲಿಕ್ಕೆ, ಇಲ್ಲಿ ನಿಮ್ಮನ್ನು ಡೈವರ್ಟ್ ಮಾಡಲಿಕ್ಕೆ ನಾನಾ ರೀತಿಯ ಒಂದು ಆಮಿಷಗಳು ಬರ್ಬೋದು. ಯಾವುದೇ ಆಮಿಷಕ್ಕೆ, ಯಾವುದೇ ಒಂದು ಆಸೆ ಆಕಾಂಕ್ಷೆಗಳಿಗೆ ಒಳಗಾಗಿ ನೀವು ನಿಮ್ಮ ಸಂಯಮವನ್ನು ಕಳ್ಕೊಬೇಡಿ. ನಿಮ್ಮ ಒಂದು ಸಾಧನಾ ಮಾರ್ಗದಲ್ಲಿ ನೀವು ತುಂಬ ಒಂದು ಶ್ರದ್ಧೆ ಭಕ್ತಿಯನ್ನು ಇಟ್ಕೊಳ್ಬೇಕು. ಜೊತೆಗೆ ಪ್ರತಿಯೊಬ್ಬರೂ ಈ ಮೀನರಾಶಿಯವರು ದೈವ ಭಕ್ತಿಯನ್ನು ಅಥವಾ ದಾನ ಧರ್ಮಾದಿ ಮಾರ್ಗಗಳನ್ನು, ದೇವತಾ ಸಂದರ್ಶನಗಳನ್ನು ಇವೆಲ್ಲ ನೀವು ಖಂಡಿತನೇ ಮಾಡಲೇಬೇಕಾಗತ್ತೆ ಈ ಒಂದು ನಿಮ್ಮ ಆತ್ಮಬಲವನ್ನು ಚೆನ್ನಾಗಿ ಇಟ್ಕೊಳ್ಳಿಕ್ಕೆ. ಇವೆಲ್ಲವೂ ಏಪ್ರಿಲ್ ತಿಂಗಳ ಒಂದು ಸಾಮಾನ್ಯ ಸರಾಸರಿ ಫಲ ಏನಾಗ್ಬೋದು ಅನ್ನೋದರ ಒಂದು ಸೂಚನೆಯನ್ನು ಕೊಟ್ಟಿದ್ದೇನೆ. ಇಲ್ಲಿ ನಿಮಗೆ ಮಧ್ಯೆ ಮಧ್ಯೆ ಆಗಲೇ ಹೇಳಿದ್ದೇನೆ, ಚಂದ್ರನ ರಕ್ಷಣೆ ಬಂದೇ ಬರುತ್ತೆ, ಶುಕ್ರ ಮತ್ತು ಚಂದ್ರನ ರಕ್ಷಣೆ ಮಧ್ಯೆ ಮಧ್ಯೆ ಬರುತ್ತೆ ಅಂತ ಹೇಳಿದ್ದೇನೆ. ಆ ಒಂದು ಡೇಟ್ಗಳಿಗೆ ಅನುಗುಣವಾಗಿ ಯಾವ ಡೇಟ್ಗಳು ಇದ್ದಿದ್ರಲ್ಲಿ ಸ್ವಲ್ಪ ಉತ್ತಮ, ಯಾವ ಡೇಟ್ಗಳಲ್ಲಿ ಮತ್ತಷ್ಟು ಕಠಿಣ ಅನ್ನೋದನ್ನು ಸಹ ಗಮನದಲ್ಲಿಟ್ಕೊಂಡು ಈಗ ಡೇಟ್ಗಳಿಗೆ ಅನುಸಾರ ಗಮನಿಸೋಣ. ಆರಂಭದ ನಿಮಗೆ ಏಪ್ರಿಲ್ 1ನೇ ತಾರೀಕು ಅಷ್ಟು ಉತ್ತಮ ಇಲ್ಲ. ಅಲ್ಲಿ ಚಂದ್ರನ ಬಲದ ಕೊರತೆ ಇರೋ ಕಾರಣ ಅಲ್ಲಿ ನಷ್ಟ ಕಷ್ಟಗಳು ಆಗುವಂಥದ್ದು, ಹಣಕಾಸಿಗೆ ಸಂಬಂಧಪಟ್ಟ ತೊಂದರೆಗಳು ಆಗುವಂಥ ಸಾಧ್ಯತೆ ಬರುತ್ತೆ. 1ನೇ ತಾರೀಕು ಹಣಕಾಸು ಮತ್ತು ಆರೋಗ್ಯದ ಬಗ್ಗೆ ಎಚ್ಚರ ಬೇಕು. ಏಪ್ರಿಲ್ 2, 3 ನಿಮ್ಮ ಪಾಲಿಗೆ ಉತ್ತಮ ದಿನ, ಚಂದ್ರನ ಬೆಂಬಲ ಬರುತ್ತೆ. ನೋಡಿ, ಇವೆಲ್ಲ ಡೇಟ್ಗಳನ್ನು ಖಂಡಿತ ನೋಟ್ ಮಾಡಿಕೊಂಡು ಗಮನದಲ್ಲಿಟ್ಕೊಂಡು ಪ್ರಮುಖವಾದ ಕೆಲಸ ಕಾರ್ಯಗಳು ಆ ದಿನಗಳಲ್ಲಿ ಮಾಡಿಕೊಳ್ಳಿ. ಯಾಕಂದರೆ ಕೇವಲ ಚಂದ್ರನ ಬೆಂಬಲ ನಮಗೆ ಒಂದು ಕಾಪಾಡುತ್ತೆ. ಯಾಕಂದರೆ ಚಂದ್ರನು ತಾಯಿ ಇದ್ದೆ ಅಂತ ಹೇಳ್ತಾರೆ, ಮಾತೃಶಕ್ತಿಯ ಸ್ವರೂಪ. ಹಾಗಾಗಿ ಒಂದು ತಾಯಿಯ ಒಂದು ಅನುಗ್ರಹ ನಿಮಗೆ ಇರುತ್ತೆ, ಆ ಒಂದು ರಕ್ಷಣೆ ನಿಮಗೆ 2, 3ರಲ್ಲಿ ವಿಶೇಷವಾದ ಶುಭಫಲಗಳು ಚಂದ್ರನಿಂದ ಆಗಲಿವೆ. ಹಣಕಾಸು, ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆಯಿದೆ. ಹಿಂದೆ ಆಗದೇ ಇದ್ದಂಥ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳು ಈ ದಿನ ಮಾಡ್ಬೋದಾಗಿದೆ. 4, 5, 6, 7 ಅಷ್ಟು ಉತ್ತಮ ಇಲ್ಲ. 4, 5, 6, 7ರಲ್ಲಿ ವಿರುದ್ಧವಾದ ಫಲಗಳಾಗ್ತವೆ. ಮಾತಿನ ಚಕಮಕಿ ಆಗುವಂಥದ್ದು, ಹಣಕಾಸು ನಷ್ಟ ಆಗುವಂಥದ್ದು, ಭಿನ್ನಾಭಿಪ್ರಾಯಗಳು ಬರ್ಬೋದು, ಆಕಸ್ಮಿಕ ಲಾಭದ ಬದಲು ಆಕಸ್ಮಿಕ ನಷ್ಟ ಕಷ್ಟಗಳು ಆಗ್ಬೋದು. ಹಾಗಾಗಿ 4, 5, 6, 7 ನೀವು ಯಾವುದೇ ಪ್ರಮುಖವಾದ ಕೆಲಸ ಕಾರ್ಯಗಳು ಮಾಡಲಿಕ್ಕೆ ಒಳ್ಳೆಯದಲ್ಲ. ಆ ಬಳಿಕ ಬರುವಂಥದ್ದು ನಿಮಗೆ 8, 9, 10, 11, 12 ನಿರಂತರವಾಗಿ 5 ದಿನಗಳೇ ಚಂದ್ರನ ಬೆಂಬಲ ಇರುತ್ತೆ.
ಅಲ್ಲಿ ಚಂದ್ರನ ಒಂದು ಷಷ್ಠ ಮತ್ತು ಸಪ್ತಮದ ಸ್ಥಾನವು ನಿಮಗೆ ಏಪ್ರಿಲ್ 8, 9, 10, 11, 12ರಲ್ಲಿ ವಿಶೇಷವಾದ ಲಾಭ ಶುಭ ಆಗುತ್ತೆ, ಇಷ್ಟಾರ್ಥ ಸಿದ್ಧಿ ಆಗುತ್ತೆ. ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಇದ್ದರೆ ಪ್ರಯತ್ನ ಪಡ್ಬೋದು. ಯಾರೋ ವ್ಯಕ್ತಿಗಳನ್ನು ಭೇಟಿ ಮಾಡಿ ಅವರ ಮೂಲಕ ಕೆಲಸ ಮಾಡಬೇಕಾದ್ರೆ ಮಾಡ್ಕೋಬೋದು. ವಿರುದ್ಧ ಲಿಂಗದವರಿಂದ ಲಾಭ ಪರಸ್ಪರ, ಅಂದರೆ ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರಿಂದ ಇಂದು ನಿಮಗೆ ಪರಸ್ಪರವಾದ ಲಾಭ ಆದಾಯಗಳಾಗುವಂಥದ್ದು. ಜೊತೆಗೆ ಹಳೆಯ ನಿಮ್ಮ ಏನಾದರೂ ಸಮಸ್ಯೆಗಳಿದ್ದರೆ ಅದಕ್ಕೆ ನಿವಾರಣೆ ಆಗಲಿಕ್ಕೆ ಜನ ಬೆಂಬಲ, ಧನ ಬೆಂಬಲ ಸಿಗುವಂಥದ್ದು. ವಿದ್ಯಾರ್ಥಿ ಯುವಕರಿಗೂ ಸಾಧಕರಿಗೂ ಉತ್ತಮ ಫಲಿತಾಂಶ 5 ದಿನಗಳು ಇದಿರುತ್ತೆ. ಹಾಗಾಗಿ 8, 9, 10, 11 ನೀವು ಸದುಪಯೋಗ ಪಡಿಸಿಕೊಳ್ಳಿ 5 ದಿನಗಳು. ಬಳಿಕ 13, 14, 15 ಅಷ್ಟು ಉತ್ತಮ ಇಲ್ಲ. 13, 14, 15ರಲ್ಲಿ ಕಲಹದ ದಿನ ಆಗಿರುತ್ತೆ. ತುಂಬ ಒಂದು ಕಲಹಗಳು ಬರುವಂಥದ್ದು, ಮಾತಿನ ಚಕಮಕಿ, ಭಿನ್ನ ಅಭಿಪ್ರಾಯ ಬರುವಂಥದ್ದು, ನಿಮ್ಮ ಮೇಲೆ ಆರೋಪ ಆಪಾದನೆ ಬರುವಂಥದ್ದು, ಹಣಕಾಸಿನ ನಷ್ಟ ಕಷ್ಟಗಳು ಆಗುವಂಥದ್ದು, ವ್ಯಾಪಾರ ವೃತ್ತಿಯಲ್ಲಿ ಕಿರಿಕಿರಿ ಜಾಸ್ತಿ ಆಗುತ್ತೆ, ಮನೆಯಲ್ಲಿ ಸಹ ಭಯದ ವಾತಾವರಣ ಆಗುತ್ತೆ, ಆರೋಗ್ಯದಲ್ಲಿ ಸಹ ಏರುಪೇರು ಬರ್ಬೋದು. ಹಾಗಾಗಿ 13, 14, 15ರಲ್ಲಿ ತನು ಮನ ಧನದ ಸಂಯಮವನ್ನು ಕಾಪಾಡಿಕೊಳ್ಬೇಕು. ಯಾವುದೇ ಪ್ರಮುಖ ನಿರ್ಧಾರಗಳಿಗೆ ಒಳ್ಳೆಯದಲ್ಲ. 16, 17 ಅದನ್ನು ಮಿಶ್ರ ಫಲಗಳನ್ನು ಸೂಚನೆ ಮಾಡ್ತಾಯಿದೆ. 16, 17 ಸಹ ಹಾಗೆ ನಿಮಗೆ ಆಕಸ್ಮಿಕವಾಗಿ ನಷ್ಟ ಆಗ್ಬೋದು, ಹಣಕಾಸಿನ ಖರ್ಚು ಜಾಸ್ತಿ ಬರ್ಬೋದು, ಅಥವಾ ಯಾರದೋ ಮಾತಿನ ಮಧ್ಯೆ ಹಣವನ್ನು ಕಳೆದುಕೊಳ್ಬೋದು. ಆನ್ಲೈನ್ ವಂಚನೆ ಬಗ್ಗೆ ಎಚ್ಚರ ಗಮನಿಸಬೇಕು. ಜೊತೆಗೆ ನಿಮ್ಮ ಒಂದು ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಸಹ ಹಾಗೆ ಅಲ್ಲಿ ಏನಾದರೂ ಮಾತಿನ ಚಕಮಕಿ, ಅವಮಾನಕರ ಘಟನೆ ಆಗ್ಬೋದು, ಮೇಲಾಧಿಕಾರಿಗಳಿಂದ ಕಿರುಕುಳ ಬರ್ಬೋದು. ಹಾಗಾಗಿ 16, 17 ಸಹ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ನಂತರ ಬರುವಂಥ 5 ದಿನ ಅಂದರೆ 18, 19, 20, 21, 22 ನಿರಂತರವಾಗಿ 5 ದಿನಗಳಲ್ಲಿ ಮತ್ತೊಮ್ಮೆ ನಿಮಗೆ ಚಂದ್ರನ ಒಂದು ಅವಕಾಶ ಬರಲಿದೆ. ಹಾಗಾಗಿ ಆಗಲೇ ಹೇಳಿದಂತೆ ನಿಮಗೆ ಮಧ್ಯೆ ಮಧ್ಯೆ ಚಂದ್ರನೇ ನಿಮ್ಮನ್ನು ಕಾಪಾಡಬೇಕು. ಇತರ ಗ್ರಹಗಳು ನಿಮಗನ್ನು ಯಾವುದೇ ರಕ್ಷಣೆಯನ್ನು ಕೊಡುತ್ತೆ ಸ್ವಲ್ಪ ಅವಕಾಶ ಕಡಿಮೆ ಇರುತ್ತೆ. ಶುಕ್ರನ ಅನುಗ್ರಹ ಮಧ್ಯೆ ಮಧ್ಯೆ ಬರ್ತಾ ಇರುತ್ತೆ. ಅದರಲ್ಲೂ 12ನೇ ತಾರೀಕು ಬಳಿಕ ಸ್ವಲ್ಪ ಹಣಕಾಸಿನ ಸ್ಟೆಬಿಲಿಟಿ ಎಲ್ಲ ಬರುತ್ತೆ. ಹಾಗಾಗಿ ಈಗ ಬರುವಂಥದ್ದು ಅವಕಾಶ 18, 19, 20, 21, 22 ನಿರಂತರವಾಗಿ 5 ದಿನಗಳಲ್ಲಿ ನಿಮಗೆ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಆಗುವಂಥ ಅವಕಾಶ, ಜಯ ಯಶಸ್ಸು ಸಿಗುವಂಥ ಅವಕಾಶ, ಉದ್ಯೋಗಗಳಿಗೆ ಪ್ರಗತಿ ಆಗುವಂಥದ್ದು, ಅನಿರೀಕ್ಷಿತ ಧನ ಕೈಗೆ ಬರುವಂಥದ್ದು, ಜೊತೆಗೆ ಕೌಟುಂಬಿಕವಾದ ಸಮಸ್ಯೆಗಳಿಗೆ ನಿವಾರಣೆಯಾಗಿ ಉತ್ತಮ ಬಾಂಧವ್ಯ ಮೂಡುವಂಥ ಅವಕಾಶ, ಯುವಕರು ವಿದ್ಯಾರ್ಥಿಗಳಿಗೆ ಸಹ ಉತ್ತಮವಾದ ಒಂದು ಅವಕಾಶಗಳು ಈ ದಿನಗಳಲ್ಲಿ ಸಿಗ್ಬೋದಾಗಿದೆ. 18, 19, 20, 21, 22 5 ದಿನಗಳಲ್ಲಿ. ಬಳಿಕ ಬರುವಂಥ 2 ದಿನಗಳು ಸ್ವಲ್ಪ ಮಿಶ್ರ ಫಲಗಳ ಸೂಚನೆ ಇರುತ್ತೆ. 23, 24ರಲ್ಲಿ ಮಿಶ್ರ ಫಲ, ನಾನಾ ರೀತಿಯ ಸಂಕಷ್ಟ, ಹಣಕಾಸಿನ ನಷ್ಟ ಆಗುವಂಥದ್ದು, ಆರೋಗ್ಯದಲ್ಲಿ ಏರುಪೇರು ಬರುವಂಥದ್ದು, ನೀರು ಅಥವಾ ಆಹಾರದಿಂದ ಆರೋಗ್ಯದಲ್ಲಿ ಏರುಪೇರು ಆಗುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆ ಮನೆಯಲ್ಲಿಯೂ ಉದ್ಯೋಗ ಜಾಗದಲ್ಲೂ ಜರಬೋದು. ಹಾಗೆ 23, 24ರಲ್ಲಿ ಸ್ವಲ್ಪ ಸಂಯಮವಾಗಿ ಇರಬೇಕು, ಮೈಯೆಲ್ಲ ಕಣ್ಣಾಗಿರಬೇಕಾಗುತ್ತೆ. 25, 26 ಮತ್ತೊಮ್ಮೆ ನಿಮಗೆ ಚಂದ್ರನಿಂದ ವಿಶೇಷವಾದ ಅನುಗ್ರಹ ಇರುತ್ತೆ. ಜನ್ಮರಾಶಿಯಲ್ಲಿ ಬಂದಂಥ ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನೆಲ್ಲ ಕೊಡಲಿದ್ದಾನೆ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿಗಳೆಲ್ಲ ಆಗಲಿವೆ. ವ್ಯಾಪಾರ ವೃತ್ತಿಯಲ್ಲಿ ಸ್ವಲ್ಪ ಮತ್ತೆ ಮುನ್ನಡೆಯಿದೆ. ಇದು ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಹಲವಾರು ಘಟನೆಗಳು ಆಗ್ಬೋದಾಗಿದೆ. ಇನ್ನು ಅನೇಕ ರೀತಿಯ ಧನ ಆಗಮ ಯೋಗ ಸಹ ಬರುತ್ತೆ 25, 26ರಲ್ಲಿ. 27, 28 ಚಂದ್ರನ ಬಲದ ಕೊರತೆ, ಯಾವುದೇ ರೀತಿಯ ಹಣಕಾಸಿನ ಬಗ್ಗೆ ಎಚ್ಚರ ಇರಬೇಕು. ಆಕಸ್ಮಿಕ ನಷ್ಟ ಆಗ್ಬೋದು, ಅಂದುಕೊಂಡ ಕೆಲಸ ಕಾರ್ಯಗಳು ಸ್ವಲ್ಪ ವಿರುದ್ಧವಾಗಿ ಆಗ್ಬೋದು. ಜೊತೆಗೆ ಇತರರಿಂದ ನಿಮಗೆ ಏನಾದರೂ ಮೋಸ ಅಥವಾ ವಂಚನೆ ಆಗುವಂಥ ಘಟನೆಗಳಾಗ್ಬೋದು. ಆಕಸ್ಮಿಕ ಲಾಭದ ಬದಲು ಆಕಸ್ಮಿಕ ನಷ್ಟಗಳೇ ಆಗುವಂಥದ್ದು ಇರುತ್ತೆ. ಹಾಗಾಗಿ ಹಣಕಾಸು, ವಸ್ತು, ಒಡವೆ ಇತ್ಯಾದಿಗಳ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು 27, 28ರಲ್ಲಿ.
29, 30 ಮತ್ತೊಮ್ಮೆ ಚಂದ್ರನ ವಿಶೇಷವಾದ ಅನುಗ್ರಹ ಸಿಗ್ತಾ ಇದೆ. ಅಲ್ಲಿ 29, 30ರಲ್ಲಿ ಆಕಸ್ಮಿಕ ಲಾಭ, ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ವ್ಯಾಪಾರ ವೃದ್ಧಿಯಲ್ಲಿ ಎಲ್ಲ ಮುನ್ನಡೆ ಆಗುವಂಥದ್ದು. ವಿದ್ಯಾರ್ಥಿ ಯುವಕರಿಗೆ ಸಹ ಮುನ್ನಡೆ, ಗೃಹಿಣಿಯರು ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ, ಮನೆಯಲ್ಲಿ ಏನಾದರೂ ಶುಭ ಅವಸರಗಳು, ಶುಭ ಕಾರ್ಯಗಳು ಫಿಕ್ಸ್ ಆಗುವಂಥ ಅವಕಾಶಗಳೆಲ್ಲ ಬರ್ಬೋದು. ಹಾಗಾಗಿ ತಿಂಗಳ ಕೊನೆ 2 ದಿನಗಳು ಸಹ ನಿಮಗೆ ಅತ್ಯಂತ ಶುಭದಾಯಕವಾಗಿರುತ್ತೆ. ಇವೆಲ್ಲವೂ ಚಂದ್ರನ ಒಂದು ಚಲನೆಗೆ ಅನುಗುಣವಾಗಿ ಮಧ್ಯೆ ಮಧ್ಯೆ ನಿಮಗೆ ಬಹಳಷ್ಟು ದಿನಗಳಲ್ಲಿ ಉತ್ತಮ ಫಲ. ಸುಮಾರು ಈ ಏಪ್ರಿಲ್ 16 ದಿನಾಂಕಗಳಲ್ಲಿ ಚಂದ್ರನ ಬೆಂಬಲ ಬರುತ್ತೆ. ಅದೇ ನಿಮಗೆ ಒಂದು ಆಶ್ರಯ. ಈಗ ಇತರ ಗ್ರಹಗಳಿಂದ ಅಷ್ಟೊಂದು ಆಶ್ರಯಗಳು ಬರ್ತಿಲ್ಲ. 12ನೇ ತಾರೀಕಿನಿಂದ ತಿಂಗಳ ಕೊನೆವರೆಗೂ ಶುಕ್ರನ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ಮೆಂಟ್, ಅಂದರೆ ಸ್ವಲ್ಪ ಹಣಕಾಸಿನ ಸ್ಥಿತಿ ಸ್ವಲ್ಪ ಸುಧಾರಣೆಗೆ ಸಾಧ್ಯ ಆಗ್ಬೋದು. ಅದರ ಹೊರತು ಇತರ ಎಲ್ಲ ಗ್ರಹಗಳು ನಿಮಗೆ ವೈರುಧ್ಯವಾಗಿ ಇರುವಂಥದ್ದು. ಹಾಗೆ ಈ ತಿಂಗಳಲ್ಲಿ ನೀವು ಬಳಸುವಂಥ ಏಕೈಕ ಬಣ್ಣ ಅಂದರೆ ವೈಟ್ ಅಥವಾ ಬಿಳಿಯ ಬಣ್ಣ. ಸಂಖ್ಯೆ 6ನ್ನು ನೀವು ವೈಟ್ ಅಥವಾ ಬಿಳಿ ಬಣ್ಣ 12ನೇ ತಾರೀಕಿನಿಂದ ತಿಂಗಳ ಕೊನೆವರೆಗೆ ಬಳಸ್ಕೊಳ್ಬೋದು. ಅದೇ ರೀತಿ ಸ್ನೋ ಅಥವಾ ಹಿಮದ ಬಣ್ಣವನ್ನು ಚಂದ್ರನ ಅನುಗ್ರಹ ಇರುವಂಥ ಡೇಟ್ಗಳಲ್ಲಿ ಮಾತ್ರ ನೀವು ಚಂದ್ರನ ಅನುಗ್ರಹ ಇರುವಂಥ ಸ್ನೋ ಮತ್ತು ಹಿಮದ ಬಣ್ಣವನ್ನು ಜೊತೆ ಸಂಖ್ಯೆ 2ನ್ನು ಚಂದ್ರಾನುಗ್ರಹ ದಿನಗಳಲ್ಲಿ ಬಳಸ್ಕೊಳ್ಬೋದಾಗಿದೆ. ಹಾಗಾಗಿ ಈ ತಿಂಗಳಲ್ಲಿ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಇನ್ನು ನಾನು ಆಗಲೇ ಹೇಳಿದಂತೆ ನಿಮಗೆ ರವಿ, ಕುಜ, ಬುಧ, ಗುರು, ಶನಿ, ರಾಹು, ಕೇತು ಎಂಬಂತಹ 7 ಗ್ರಹಗಳು ವಿರುದ್ಧವಾಗಿರ್ಕೊಂಡು ನೀವು ಏನು ಮಾಡಬೇಕಂದ್ರೆ ಖಂಡಿತವಾಗಿ ಈ ದೇವರ ಭಕ್ತಿಯನ್ನು ಮಾಡಲೇಬೇಕು. ಗಣೇಶನ ಭಕ್ತಿ ಮಾಡ್ಬೋದು, ಶಿವನ ಭಕ್ತಿ ಮಾಡ್ಬೋದು, ವಿಷ್ಣು ನಾರಾಯಣರ ಭಕ್ತಿ ಮಾಡ್ಬೋದು, ವೆಂಕಟೇಶ್ವರನೋ ಅಥವಾ ಹನುಮಾನ್ ಆಂಜನೇಯನ ಭಕ್ತಿ ಮಾಡೋದಾಗಲಿ, ದುರ್ಗಾ ದೇವತೆ ಅಮ್ಮನವರ ಭಕ್ತಿ ಮಾಡೋದಾಗಲಿ, ಸುಬ್ರಹ್ಮಣ್ಯ ಸ್ವಾಮಿ ಭಕ್ತಿ ಮಾಡೋದಾಗ್ಬೋದು, ಅಥವಾ ಕಾಲಭೈರೇಶ್ವರ, ವೀರಭದ್ರೇಶ್ವರ, ಭುವನೇಶ್ವರ, ಈ ರೀತಿ ನಿಮಗೆ ಯಾವ ರೀತಿ ಅನುಕೂಲವಾಗುವಂಥ ಯಾವುದೇ ದೇವತಾ ಸ್ವರೂಪಗಳ ಭಕ್ತಿಯನ್ನು ಸ್ತೋತ್ರವನ್ನು ಪ್ರತಿನಿತ್ಯ ಹೇಳಲೇಬೇಕಾಗತ್ತೆ. ಶಿವನ ಅಷ್ಟೋತ್ತರ, ವಿಷ್ಣುವಿನ ಅಷ್ಟೋತ್ತರ, ಹನುಮಾನ ಅಷ್ಟೋತ್ತರ, ಶನಿ ಮಹಾರಾಜರ ಸ್ತೋತ್ರ, ಶನಿ ಮಹಾರಾಜರ ಪೀಡಾ ಪರಿಹಾರ ಸ್ತೋತ್ರ, ನವಗ್ರಹಗಳ ಸ್ತೋತ್ರ, ನವಗ್ರಹ ಪೀಡಾ ಪರಿಹಾರ ಇತ್ಯಾದಿ ಬಹಳಷ್ಟು ಆಯ್ಕೆಗಳಿರುತ್ತೆ. ನಿಮಗೆ ಮನಸ್ಸಿಗೆ ಸಮಾಧಾನ ಕೊಡುವಂಥ ಯಾವುದೇ ರೀತಿಯ ದೇವತಾ ಸ್ತೋತ್ರ, ನವಗ್ರಹಗಳ ಸ್ತೋತ್ರ ಪಠನೆ ಮಾಡಬೇಕು. ಅದೇ ರೀತಿ ಶನಿವಾರದಂದು ಅರಳಿ ಮರದ ಪ್ರದಕ್ಷಿಣೆ, ಶನಿವಾರದಂದು ದಾನ ಧರ್ಮ, ಶನಿವಾರದಂದು ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಎಣ್ಣೆಯನ್ನು ಕೊಡೋದಾಗಲಿ, ಶನಿ ಮಹಾತ್ಮರ ದೇವಾಲಯಗಳು ಎಳ್ಳು ಬತ್ತಿಯನ್ನು ಹಚ್ಚೋದಾಗಲಿ, ಈ ರೀತಿ ನಾನಾ ರೀತಿಯ ಉಪಕ್ರಮಗಳಿರುತ್ತೆ, ಅದನ್ನು ನೀವು ಮಾಡ್ಬೋದು. ಅದೇ ರೀತಿ ಶನಿವಾರದಂದು ಯಾರಿಗೆ ಆರ್ಥಿಕವಾದ ಉತ್ತಮ ಸ್ಥಿತಿ ಅಂಥ ಮೀನರಾಶಿಯವರು ಸ್ವಲ್ಪ ಬಡ ಬಗ್ಗರಿಗೆ, ಅನಾಥಾಶ್ರಮಗಳಿಗೆ, ವೃದ್ಧಾಶ್ರಮಗಳಿಗೆ ಸ್ವಲ್ಪ ಮಟ್ಟಿಗೆ ಈ ದಾನವನ್ನಾಗಲಿ ಅಥವಾ ಅನ್ನದಾನ ನಡೆಸುವಂಥ ಸಂಸ್ಥೆಗಳಿಗೆ ದಾನವನ್ನು ಮಾಡೋದಾಗಲಿ ಮಾಡಬೇಕಾಗತ್ತೆ. ಹಾಗಾಗಿ ಇಲ್ಲಿ ನೀವು ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ಧ್ಯಾನ ಮಾರ್ಗವನ್ನು ಅವಲಂಬಿಸ್ಕೊಳ್ಬೇಕು. ಪ್ರತಿನಿತ್ಯ ಪ್ರಾರ್ಥನೆಯನ್ನು ಮರಿಬೇಡಿ, ಪ್ರತಿನಿತ್ಯ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಇವೆಲ್ಲವೂ ಮಾಡಿದ್ರೆ ನಿಮಗೆ ಆತ್ಮಬಲ ವೃದ್ಧಿಯಾಗುತ್ತೆ. ಆದಿತ್ಯದ ಸ್ತೋತ್ರವನ್ನು ಪಠನೆ ಮಾಡೋದ್ರಿಂದ ನಿಮಗೆ ಆ ಒಂದು ಮನೋಬಲ, ಧೈರ್ಯ ಬಲ ಎಲ್ಲ ನೆಕ್ಸ್ಟ್ ಚೆನ್ನಾಗಿ ಆಗುತ್ತೆ. ಹಾಗೆ ಎಲ್ಲ ಮೀನರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಈ ವಿಶೇಷವಾದ ಶುಭಫಲಗಳು ಸಿದ್ಧಿಯಾಗಲಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಶಾನಾಂ ಸನ್ಮಂಗಳಾನಿ ಭವಂತು.